ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಭಕ್ತ ಶರಣರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ, ಇವತ್ತಿನ ಈ ಶಿವರಾತ್ರ ಮಹೋತ್ಸವದ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಸಂಗೀತ ಕಲಾವಿದರು, ಈ ಗ್ರಾಮದ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವತ್ತು ಪ್ರತಿ ವರ್ಷದಂತೆ ಅರಬಗಟ್ಟೆ ಗ್ರಾಮದಲ್ಲಿ
ಏ ನೀ ದಯವಿಟ್ಟು ಕುತ್ಕೊಳ್ರಿ ಮಾರ್ರೆ ಸುಮ್ನೆ.
ದಿವಂಗತ ಶ್ರೀಮತಿ ಸಣ್ಣವೀರಮ್ಮ, ದಿವಂಗತ ಶ್ರೀ ಕೆ ಸಣ್ಣಬಸಪ್ಪ ನಿವೃತ್ತ ಮುಖ್ಯ ಶಿಕ್ಷಕರವರ ಮಕ್ಕಳಾದ ಶ್ರೀಯುತ ಯು ಎಸ್ ಪ್ರೇಮ ಶಿಕ್ಷಕರು, Shri K S Manjunatha L S agent ಹಾಗೂ ಶ್ರೀಮತಿ ಅನುಷಾ, ಶ್ರೀ ಕೆ ಎಸ್ ವಿಜಯ್ ಕುಮಾರ್ ಮಾಜಿ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಅಧ್ಯಕ್ಷರು, ಇವರೆಲ್ಲರಿಗೂ ಕೂಡ ಭಕ್ತಿಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಏ ವಿಜಯಣ್ಣ, ಬಾ ನೀನು ಕುತ್ಕೋ ಬಾ.
ಇವತ್ತಿನ ಕಾರ್ಯಕ್ರಮವನ್ನು ನಿರ್ವಹಿಸಿಕೊಡ್ತಕ್ಕಂಥ ಸಂಗೀತ ಕಲಾವಿದರಾಗಿರ್ತಕ್ಕಂಥ ಪ್ರವಚನಕಾರರು ರೇವಣಪ್ಪ ಮೂಗಲಿಗೆರೆ, ಗಮಕ ಕಲಾವಿದರು ಕೆ ಸಿ ಬಸವರಾಜಪ್ಪ ಕಡೆಮನೆ, ಜಾನಪದ ಕಲಾವಿದರು ಶ್ರೀ ಎಸ್ ಕೃಷ್ಣ ಶಿಕಾರ್ಪುರ, ಸಂಗೀತ ಹಾರ್ಮೋನಿಯಂ ಶ್ರೀ ಚನ್ನಬಸಪ್ಪ ಈಸೂರು, ತಬಲಾ ವಾದಕರು ರೇವಣಸಿದ್ದಪ್ಪ ಸುರವನ್ನೇ, ಭಜನಾ ಕಲಾವಿದರು ಶ್ರೀ ತಿರುಳೇಶ್ವರ ಭಜನಾ ಮಂಡಳಿ ಅರಕಟ್ಟೆ ಹಾಗೂ ಈ ಸ್ವಹ ಗ್ರಾಮದಲ್ಲಿರ್ತಕ್ಕಂಥ ಪರಮೇಶ್ವರಾಚಾರ್ಯರು ಹಾಗೂ ನರಸಿಂಹಾಚಾರ್ಯರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನು ನಾನು ಕೊಡ್ತಾ ಇದ್ದೇನೆ. ದಾನವನ್ನು ಕೊಟ್ಟಿರ್ತಕ್ಕಂಥವ್ರು ಕೂಡ ಇದ್ದಾರೆ, ಅವರಿಗೂ ಕೂಡ ನಾನು ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಇವತ್ತಿನ ಕಾರ್ಯಕ್ರಮದಲ್ಲಿ
ಪ್ರಾರ್ಥನೆ ಹಾಡು.
ಪ್ರಾರ್ಥನೆ ಸರ್
ಕಾರ್ಯಕ್ರಮದ ಪ್ರಾರ್ಥನೆಯನ್ನ ಮಾಡ್ತಕ್ಕಂಥವ್ರು ಶರಾವತಿ ಶರಾವತಿ ಅಲ್ಲ?
ಶರಾವತಿ ಮೇಡಮ್ ಅವರು ಶಿಕಾರಿಪುರ.
ಶರಾವತಿ ಮೇಡಮ್ ಅವರು ಈ ಕಾರ್ಯಕ್ರಮದ ರೂವಾರಿಯಾಗಿ ಪ್ರಾರ್ಥನೆ ಮಾಡಬೇಕಂತೇಳಿ ಕೋರ್ಕೊಳ್ತೇನೆ.
ವಿಘ್ನೇಶ್ವರ ಪಾದ ಪಂಕಜಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ.
ಗಣನಾಥ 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 ಹೇ ಗಣನಾಥ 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 ಹೇ ಗಣನಾಥ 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 ಹೇ ಗಣನಾಥ. ಮೈಯ ಬೆವರಿನ ಗಣನಾಥ, ಆನೆಯ ಮುಖದವನೇ ಗಣನಾಥ, ಮೈಯ ಬೆವರಿನ ಗಣನಾಥ, ಆನೆಯ ಮುಖದವನೇ ಗಣನಾಥ, ಗಣನಾಥ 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 ಹೇ ಗಣನಾಥ. ಈಶ್ವರ ಕುಮಾರನೇ ಗಣನಾಥ, ಪಾರ್ವತಿ ಪುತ್ರನೇ ಗಣನಾಥ, ಈಶ್ವರ ಕುಮಾರನೇ ಗಣನಾಥ, ಪಾರ್ವತಿ ಪುತ್ರನೇ ಗಣನಾಥ, ಗಣನಾಥ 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 ಹೇ ಗಣನಾಥ. ಪರಮ ಪಾವನನೇ ಗಣನಾಥ, ಪಾಶಾಂಕುಶಧರನೇ ಗಣನಾಥ, ಪರಮ ಪಾವನನೇ ಗಣನಾಥ, ಪಾಶಾಂಕುಶಧರನೇ ಗಣನಾಥ, ಗಣನಾಥ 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 ಹೇ ಗಣನಾಥ. ಮೋದಕ ಪ್ರಿಯನೇ ಗಣನಾಥ, ಪಂಚಕಜ್ಜಾಯ ಪ್ರಿಯನೇ ಗಣನಾಥ, ಮೋದಕ ಪ್ರಿಯನೇ ಗಣನಾಥ, ಪಂಚಕಷಾಯ ಪ್ರಿಯನೇ ಗಣನಾಥ, ಗಣನಾಥ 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 ಹೇ ಗಣನಾಥ. ಸಂಕಷ್ಟಹರನೆ ಗಣನಾಥ, ಗರಿಕೆ ಪ್ರಿಯನೇ ಗಣನಾಥ, ಸಂಕಷ್ಟಹರನೆ ಗಣನಾಥ, ಗರಿಕೆ ಪ್ರಿಯನೇ ಗಣನಾಥ, ಗಣನಾಥ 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 ಹೇ ಗಣನಾಥ, ಗಣನಾಥ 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 ಹೇ ಗಣನಾಥ, ಹೇ ಗಣನಾಥ, ಹೇ ಗಣನಾಥ. ಜಗದೀಶ್ವರ ಪರಮೇಶ್ವರ ಜಗದೀಶ್ವರ, ಕಲಬುರುಗಿ ಶ್ರೀ ಶರಣ ಬಸವೇಶ್ವರ, ಕಲಬುರುಗಿ ಶ್ರೀ ಶರಣ ಬಸವೇಶ್ವರ ಪರಮೇಶ್ವರ. ಅರಳಗುಂಡಿಗೆಯಲ್ಲಿ ನಿನ್ನಯ ಜನನ, ಚಾಲುಕ್ಯ ಮನೆತನಕ್ಕೆ ನೀನಾದೆ ಕಿರಣ. ಅರಳಗುಂಡಿಗೆಯಲ್ಲಿ ನಿನ್ನಯ ಜನನ, ಚಾಲುಕ್ಯ ಮನೆತನಕ್ಕೆ ನೀನಾದೆ ಕಿರಣ. ಅರಳಗುಂಡಿಗೆಯಲ್ಲಿ ಗುಂಡಿಗೆಯಲ್ಲಿ ನಿನ್ನ ಅರಳಗುಂಡಿಗೆಯಲ್ಲಿ ನಿನ್ನಯ ಜನನ, ಸಾಲುಕ್ಯ ಮನೆತನಕ್ಕೆ ನೀನಾದೆ ಕಿರಣ. ನಿತ್ಯವೂ ಮಾಡಿದೆ ಗುರುವಿನ ಸ್ಮರಣ ನಿತ್ಯವೂ ಮಾಡಿದೆ ಗುರುವಿನ ಸ್ಮರಣ, ಸತ್ಯಕಾಯಕ ಜ್ಯೋತಿ ನೀನಾದೆ ಶರಣ, ಸತ್ಯಕಾಯಕ ಜ್ಯೋತಿ ನೀನಾದೆ ಶರಣ. ಶಮಿತ ಮೆಗೆರೆಡೆತ್ತು ನೇಗಿಲ ಹೂಡಿದೆ, ತನುವೆಂಬ ಹೊಲವ ನೀ ಹಸನವ ಮಾಡಿದೆ. ಭವಸಾರ ತಿಳಿಯಲು ಕುಂಟಿಯ ಹೂಡಿದೆ, ಭವಸಾರ ತಿಳಿಯಲು ಕುಂಟಿಯ ಹೂಡಿದೆ, ಗುರುವೆಂಬ ಬೀಜವ ಹೊಲದಲ್ಲಿ ಬಿತ್ತಿದೆ, ಗುರುವೆಂಬ ಬೀಜವ ಹೊಲದಲ್ಲಿ ಬಿತ್ತಿದೆ.